ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪಂಡಿತ್ ಜವಾಹರ್ಲಾಲ್ ನೆಹರು ನೆಹರು ಅವರ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲ್ ನೋಡಿ ಅಂತ ಹೇಳ್ತಾ ಜವಾಹರ್ಲಾಲ್ ನೆಹರು ಅವರ ಪ್ರಬಂಧ ಪೀಠಿಕೆ. ಜವಾಹರ್ಲಾಲ್ ನೆಹರು ಅವರು ನವೆಂಬರ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂಬತ್ತು ಅಲಹಾಬಾದ್ನಲ್ಲಿ ಜನಿಸಿದರು. ಅವರ ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪರಾಣಿ ತುಸು. ಜವಾಹರ್ಲಾಲ್ ನೆಹರು ಭಾರತದ ಸ್ವತಂತ್ರ ಹೋರಾಟಗಾರ ಮತ್ತು ಭಾರತದ ಮೊದಲ ಪ್ರಧಾನಮಂತ್ರಿ. ಅವರು ಸ್ವಾತಂತ್ರ್ಯದ ಮೊದಲ ಮತ್ತು ಸ್ವಾತಂತ್ರ್ಯದ ನಂತರ ಭಾರತೀಯ ರಾಜಕೀಯದಲ್ಲಿ ಎಂದು ಪರಿಗಣಿಸಲ್ಪಟ್ಟರು. ನೆಹರು ಅವರು ರಾಜಕೀಯದಲ್ಲಿ ಕಂಡ್ಕೊಂಡ್ರು. ನೆಹರು ಅವರು ಸಾಯುವವರೆಗೂ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದರು. ವಿವರಣೆ: ಹದಿನಾರನೇ ವಯಸ್ಸಿನವರೆಗೂ ನೆಹರು ಅವರು ಇಂಗ್ಲಿಷ್ ಆಡಳಿತಗಾರರು ಮತ್ತು ಬೋಧಕರಿಂದ ಮನೆಯಲ್ಲಿ ಶಿಕ್ಷಣ ಪಡೆದರು. ನೆಹರು ಅವರಿಗೆ ಹಿಂದಿ ಮತ್ತು ಸಂಸ್ಕೃತವನ್ನು ಕಲಿಸಿದ ಗೌರವಾನ್ವಿತ ಭಾರತೀಯ ಬೋಧಕರು ಇದ್ದರು. ಇನ್ನು ಭಾರತಕ್ಕೆ ಹಿಂದಿರುಗಿ ನಾಲ್ಕು ವರ್ಷಗಳ ನಂತರ ಮಾರ್ಚ್ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ನೆಹರು ಅವರು ದೆಹಲಿಯಲ್ಲಿ ನೆಲೆಸಿದ್ದ ಕಾಶ್ಮೀರ ಕುಟುಂಬದಿಂದ ಬಂದ ಕಮಲ್ ಕಾಲ್ ಅವರನ್ನು ವಿವಾಹವಾದರು. ಇನ್ನು ಭಾರತದ ಪ್ರಧಾನಮಂತ್ರಿಯಾಗಿ ಹತ್ತೊಂಬತ್ತು ನೂರ ಅರವತ್ತಾರು, ಎಪ್ಪತ್ತೇಳು ಮತ್ತು ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ನಾಲ್ಕರ ಸೇವೆ ಸಲ್ಲಿಸಿದರು. ನೆಹರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ವಾರ್ಷಿಕ ಸಭೆಯಲ್ಲಿ ಗಾಂಧಿಯವರನ್ನು ಮೊದಲ ಬಾರಿಗೆ ಭೇಟಿಯಾದರು. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಆಯ್ಕೆಯಾಗುವವರೆಗೂ ಭಾರತೀಯ ರಾಜಕೀಯದಲ್ಲಿ ನೆಹರು ಅವರ ಪಾತ್ರ ಗೌ ಗೌಣವಾಗಿತ್ತು. ಕಾಂಗ್ರೆಸ್ ಪಕ್ಷದೊಂದಿಗೆ ನೆಹರು ಅವರು ನಿಕಟ ಸಂಬಂಧ ಹತ್ತೊಂಬತ್ತು ನೂರ ಹತ್ತೊಂಬತ್ತರಿಂದ ವಿಶ್ವ ಸಮರ ಒಂದರ ತಕ್ಷಣದ ನಂತರ ಪ್ರಾರಂಭವಾಯಿತು. ಆ ಅವಧಿಯ ರಾಷ್ಟ್ರೀಯತಾವಾದಿ ಚಟುವಟಿಕೆಯ ಆರಂಭಿಕ ರೀತಿಯನ್ನು ಮತ್ತು ಸರ್ಕಾರಿ ದಮನವನ್ನು ಕಂಡಿತು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಕೊನೆಯಲ್ಲಿ ಕೆಲವು ಪ್ರಾಂತ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖ ನಾಯಕರು ಮತ್ತು ಕಾರ್ಯಕರ್ತರು ನೆಹರು ಮೊದಲ ಬಾರಿಗೆ ಜೈಲಿಗೆ ಹೋದರು. ನೆಹರು ಅವರು ಹದಿನೆಂಟು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ನೆಹರು ಅವರು ಆರೋಗ್ಯವು ನಿಧಾನವಾಗಿ ಕ್ಷೀಣಿಸಲು ಪ್ರಾರಂಭಿಸಿತು. ಅವರು ಸಾಯುವ ಮೊದಲು ಅವರು ಪ್ರಜ್ಞಾಹೀನರಾಗಿದ್ದರು. ಅವರ ಮನ ಮರಣವನ್ನು ಇಪ್ಪತ್ತೇಳು ಮೇ ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ಲೋಕಸಭೆಯಲ್ಲಿ ನೋಂದಾಯಿಸಲಾಯಿತು. ಕೊನೆಯದಾಗಿ ಉಪಸಂಹಾರ. ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರಕ್ಕಾಗಿ ಅನೇಕ ಹೋರಾಟ ಮಾಡಿದ್ದರು. ಮಕ್ಕಳಿಗೆ ಇವರು ಚಾಚಾ ಆಗಿದ್ದರು. ಮಕ್ಕಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ ಚಾಚಾ ನೆಹರು ಎಂದು. ಮೇ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ನೆಹರು ಅವರು ತೀವ್ರ ಹೃದಯಾಘಾತದಿಂದ ಮೃತರಾದರು. ಇನ್ನು ಮತ್ತೊಮ್ಮೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಮತ್ತೊಮ್ಮೆ ಪ್ರಬಂಧವನ್ನು ಮತ್ತೊಮ್ಮೆ ಮಗದೊಮ್ಮೆ ನೋಡ್ಕೊಂಡು ಬನ್ನಿ. ಅದೇ ರೀತಿ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಮ್ಮ ಚಾನಲ್ನ ನೋಡಿ. Thank you, ಧನ್ಯವಾದಗಳು.